ಸರ್, ನಮ್ಗೆ ನಮಗೊಂಥರ ಅದೃಷ್ಟ, ನಿಮ್ಮ ಪಕ್ಕದಲ್ಲಿ ಕೂತ್ಕೊಳ್ಳೋದು, ನಿಮ್ಮನ್ನ ಟಚ್ ಮಾಡೋದೇ ಒಂದು ಅದೃಷ್ಟ. ಸೊ ಅದು ನಮ್ಗೆ ಒಂಥರ ಭಾಗ್ಯ ಅಂತಲೇ ಹೇಳ್ಬೋದು. ಕನ್ನಡಿಗರ ಆಸೆ ಇತ್ತು ನಿಮ್ಗೆ ಆ ಗೌರವ ಸಲ್ಲಬೇಕು ಅಂತ, ಫೈನಲಿ ಸಂದಿದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಆದರೆ ಮೊದಲಲ್ಲೇ ನಾನು ಹೇಳಲು ಇಚ್ಛಿಸೋದು ಏನಂದರೆ, ಇದೊಂದು ರೀತಿ ಕನ್ನಡಿಗರೇ ನನಗೆ ಕೊಡಿಸಿದಂಥ ಒಂದು ಪ್ರಶಸ್ತಿ ಅಂತ ನಾನಂತೂ ಭಾವಿಸಿದ್ದೀನಿ. ಅದಕ್ಕೆ ಈ ಪ್ರಶಸ್ತಿಯನ್ನು, ಈ ಪದ್ಮಭೂಷಣ ಏನು ನನಗೆ ಕೇಂದ್ರ ಸರ್ಕಾರ ಕೊಟ್ಟು ಕೊಟ್ಟಿದೆ, ಅದನ್ನು ನಾನು ನಮ್ಮ ಸಮಸ್ತ ಕನ್ನಡಿಗರಿಗೆ, ಆಮೇಲೆ ನಮ್ಮ ಕರ್ನಾಟಕಕ್ಕೆ ಮತ್ತು ನಮ್ಮ ಕನ್ನಡ ಚಿತ್ರರಂಗದ ಎಲ್ಲ ನನ್ನ ಜೊತೆ ಕೆಲಸ ಮಾಡಿದವರಿಗೆ, ರಂಗ ಕನ್ನಡ ಚಿತ್ರರಂಗದಲ್ಲಿ ಇದ್ದವರಿಗೆ, ಹಿಂದೆ ಯಾರು ಇದ್ದರೋ ನನ್ನ ಜೊತೆ ಎಲ್ಲೋ ಇದ್ದರು ಅವರನ್ನು ಸ್ಮರಿಸಿ, ಈಗತ್ತು ಯಾರು ಇಲ್ಲವೋ ಅವರನ್ನು ಸ್ಮರಿಸಿ, ಚಿತ್ರರಂಗದವರು ಎಲ್ರಿಗೂ ನಾನು ಮತ್ತು ಕೊನೆಯದಾಗಿ ತಾಯಿ ಭುವನೇಶ್ವರಿಗೆ ಅರ್ಪಿಸುವುದಕ್ಕೆ ಇಷ್ಟಪಡ್ತೀನಿ.
ಓಕೆ.
ಯಾಕಂದರೆ ಸುಮಾರು ಮೂರು ವರ್ಷದ ಹಿಂದೆ ಇದೊಂದು ಹೊಸ ಪ್ರಯೋಗ ಶುರುವಾಯಿತು. ಅಂದರೆ ನಮ್ಮ ದೇಶದ ಪ್ರಧಾನಿಯವರು ಇಲ್ಲಿವರೆಗೆ ಈ ಪದ್ಮ ಪ್ರಶಸ್ತಿಗಳು ಅಂದರೆ ಈ ಫಿಲ್ಮ್ ಅವಾರ್ಡ್ಸ್ ಅವೆಲ್ಲ ಬೇರೆ, ಆದರೆ ಈ ಪದ್ಮ ಪ್ರಶಸ್ತಿ ಅಂದರೆ ಸಿವಿಲಿಯನ್ ಅವಾರ್ಡ್ಸಲ್ಲಿ ಮುಖ್ಯ ಅಂತ ಅನ್ನಿಸ್ ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ, ಗ್ಯಾರಂಟ್ರಿ ಅವಾರ್ಡ್ಸ್ ಎಲ್ಲ ನಮ್ಮ ದೇಶವನ್ನು ರಕ್ಷಣೆ ಮಾಡೋವನ್ನು ಎಲ್ರಿಗೂ ಕೊಡುವಂಥದ್ದು.
ಹೌದು ಸರ್, ಹೌದು ಹೌದು, ನಾಗರಿಕ.
ಆದರೆ ಇದ್ರ ಕುರಿತು ಹೆಚ್ಚು ಜನರಿಗೆ, ನನಗೇನೆ ಅಷ್ಟು ಮಾಹಿತಿ ಇರಲಿಲ್ಲ.
ಹಾಂ ಸರ್.
ಸೊ ಆಮೇಲೆ ತಿಳ್ಕೊಂಡೆ ಪದ್ಮಶ್ರೀ, ಅದರ ನಂತರದ್ದು ಪದ್ಮಭೂಷಣ, ಅದಕ್ಕಿಂತ ಮೇಲಿಂದು ಪದ್ಮವಿಭೂಷಣ ಅಂತ ಹೇಳಿ. ಸೊ ಮೋದಿಯವರು ಇದಕ್ಕೆ ಒಂದು ಘೋಷಣೆ ಮಾಡಿದರು, ಇಲ್ಲಿವರೆಗೆ ಆಗಿದ್ದು ಅದು ಬೇರೆ, ಆದರೆ ಇನ್ನು ಮುಂದೆ ಈ ಪದ್ಮ ಪ್ರಶಸ್ತಿ ಯಾರಿಗೆ ಕೊಡಬೇಕು ಅನ್ನೋದರ ಕುರಿತು ಸಾರ್ವಜನಿಕರು ಇದರಲ್ಲಿ ಭಾಗವಹಿಸಬೇಕು. ನಮ್ಮ ಪಿ ಎಮ್ ಒ ಆಫೀಸಿಗೆ ತಿಳಿಸಿ, ನಿಮ್ಮ ನಿಮ್ಮ ಅಂದರೆ ಯಾರು ಎಲೆಮರೆ ಕಾಯಿ ಥರ ಇರ್ತಾರೆ ಸಮಾಜದಲ್ಲಿ, ಎಲ್ಲೆಲ್ಲಿ ಕೆಲಸ ಕಾರ್ಯ ಅವರ ಹೆಸರು ಯಾರಿಗೂ ಗೊತ್ತಿರೋದಿಲ್ಲ, ಅವರ ಸೇವೆ ಯಾರಿಗೂ ಗೊತ್ತಿರೋದಿಲ್ಲ, ಅಂಥವರನ್ನು ಗುರುತಿಸಿ ನಿಮ್ಮ ನಿಮಗೆ ಅನಿಸಿದವರ ಹೆಸರನ್ನು ನಮಗೆ ಸೂಚಿಸಿ ಅಂತ ಘೋಷಣೆ ಮಾಡಿದ್ರು. ಹಿನ್ನೆಲೆಯಲ್ಲಿ ಅನೇಕರು ಅನೇಕರು ಈ ರೀತಿ ಯಾರಿದ್ದರು ಅಂದರೆ ಅವಿರತ ಸೇವೆ ಮಾಡ್ಕೊಂಡು ಬಂದವರು ಸಮಾಜದ ರಾಜ್ಯದಲ್ಲೂ ಮಟ್ಟದಲ್ಲಿ, ರಾಜ್ಯಗಳ ಮಟ್ಟದಲ್ಲಿ ಆ ರೀತಿ ಮಾಡ್ಕೊಂಡು ಬಂದವರ ಹೆಸರುಗಳು ಮುಂದೆ ಬರೋಕ್ಕೆ ಶುರುವಾದವು. ಆ ಸಂದರ್ಭದಲ್ಲಿ ನಮ್ಮ ಕನ್ನಡಿಗರೆಲ್ಲರೂ ಈ ಪದ್ಮ ಪದ್ಮ ಅವಾರ್ಡನ್ನು ಒಂದು ಪ್ರಶಸ್ತಿನ ಅನಂತ್ನಾಗ್ ಕೊಡಬೇಕು ಅಂತ ಒಂದು ಒಂದು ಕ್ರಿಯೆ ಶುರುವಾಯಿತು.
ಹೌದು ಸರ್.
ಗುಲ್ಲು ಹಬ್ತು. ನಮ್ಮ ಮಾಧ್ಯಮದವರು, ಪತ್ರಕರ್ತರ ಮಿತ್ರರು ಎಲ್ಲ ಅದನ್ನು ಎತ್ಕೊಂಡು ಅಭಿಯಾನವನ್ನೇ ನಡೆಸಿದರು. ಸೊ ಮೂರು ವರ್ಷದ ಹಿಂದೆ ಬರಲಿಲ್ಲ, ಅರೆ ನಾವು ಇಷ್ಟೆಲ್ಲ ಮಾಡಿದ್ವಿ ಬರಲಿಲ್ವಲ್ಲ ಅಂತ ಅವರು ಎರಡನೇ ವರ್ಷ ನಿಂತ ಆ ವರ್ಷವೂ ಬರಲಿಲ್ಲ, ಅದರ ನಂತರವೂ ಬ ಬರಲಿಲ್ಲ. ಇದೇನಿದು ಹೀಗಾಗ್ತಿದೆ, ನೀವೇ ಹೇಳಿ ನಾವೆಲ್ಲ ಮಾಡಿ ಮಾಡಿ ಬರೆದ್ರೆ ಅವ್ರ ಹೆಸರು ಸೂಚಿಸಿದರೆ ನನಗೆ ಅವ್ರಿಗೆ ಕೊಡ್ತಿಲ್ಲ ಅಂತ ಅನ್ನೋ ರೀತಿ ಭಾವನೆ ಇದ್ದಾಗ ಈ ವರ್ಷ ಅದು ಬಂದಿದೆ. ಅದಕ್ಕೆ ಇದು ನಮ್ಮ ಕನ್ನಡಿಗರಿಗೆ ಮೀಸಲು ಅಂತ ನನ್ನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.